ಯಾನು ಏರು ಸುಹಾಸ್ ಹೆಗ್ಡೆ ಪಾತಿನ ಅಂದು ಸರ್ ಪಲ್ಲೆ ನಿಕುಲು ಟೋಲ್ ಗೇಟ್ని ಎಂಚ ಉಂತಾಯಿನಿ ಕೆಂಡಿರ್ ದಾದಾ ಅಂಡು ಕೆಂಡ್ ಸರ್ ಎಂಕಲ್ ಅಲ್ಪ ಇನಿ ಟೋಲ್ ಗೇಟ್ ಸ್ಟಾರ್ಟ್, ಇನಿ ಸ್ಟೇಟ್ ಹೈವೇದ ಟೋಲ್ ಗೇಟ್ ಇನಿ ಸ್ಟಾರ್ಟ್, ಅವು ನಿಕುಲು ಎಂಚ ಉಂತಾಯಿನಿ ಕೆಂಡಿರ್. ಯಾ ಮಂಡೆ ಅಕುಲು ಟೋಲ್ ಗೇಟ್ ಉಂತಾದ ಆತನ ಕೆಂಡೆ ಅಂದ ಅಕುಲು ಕೋಡೆ ಮರ ನೀರು ದಿಂಚಿ ಬೇಲೆ ಮಲ್ತು ಟೋಲ್ ಗೇಟ್ ಸರ್ತ ಮಲ್ತದು ಇನಿ ದಿಂಚಿ ಶುರು ಆತನ ಎಂಕುಲು ಅವೇನು ಉಂತಾರೆ ಆ ಟೋಲ್ ಗೇಟ್ ಪಾಡ್ರೇನೆ ಬಿಡ್ತು ಜೊತೆ ಅವು ಅಂಚೆ ಎಂಕುಲು ಉಂತಾಯಿನಿ ಅಥವಾ ಅಕುಲು ನಿಕುಲು ಎಂಚ ಒಗ್ಗಟ್ಟಾಯಿನಿ ಒಗ್ಗಟ್ಟಾಯಿನಿ ಒಂಜೇ ಮಂತ್ರ ವಾ ರಾಜ್ಯ ನಮ್ಮ ಆಯ್ತ ಬಗ್ಗೆ ತೊಡಗಿಸೋಡಾಪು. ಅಂಡ ಈ ಸರ್ತಿ ಎಲೆಕ್ಷನ್ದ ಅನೌನ್ಸ್ ದಿನ ಅನೌನ್ಸ್ ಆಪುಂಡು ಪನ್ಪಿನ ಒಂಜಿ ಸುದ್ದಿ ದೋಸರ ಎಂಕುಲು ಅವೇನು ಈ ಸರ್ತಿ ಉಂತವಡಾಂಡು ದೇಪನಾಗ ಎಂಕುಲು ಅವೇನು ಮಲ್ಪುನಾಗ 4000 ಬ್ಯಾನರ್ ಮಲ್ಪುವ. ಆ 4000 ಬ್ಯಾನರ್ಗೆ ಒಂಜಿ 5 ಲಕ್ಷ ರೂಪಾಯಿ ಖರ್ಚಾಪುಂಡು. ಒಂಜಿ ವೇಳೆ ಬ್ಯಾನರ್ ಮಲ್ತದ ಎಲೆಕ್ಷನ್ ಅನೌನ್ಸ್ ಅಂಡ ಅವೇನು ದಾದ ಮಲ್ಪು ಲೆಕ್ಕಲಜ್ಜಿ. ಐಕೋಸ್ಕರ ಜವನೇರ್ಡ ಮೂಲು ಸೇರಿದ ನನೊಂಜಿ ವಿನಂತಿ ಬಂದಾಗ ಈ ಸರ್ತಿ ಬೇತ ನಮ್ಮನಿಡು ಒಂಜಿ ಪ್ರಚಾರ ಮಲ್ಪುಗ ವಾಲ್ಟರ್ ನಂದಳಿಕೆ ನಮ್ಮ ಒಟ್ಟು ಗುಲ್ಲೇರು ಆರ್ನ ಒಂಜಿ ಐಡಿಯಾನ್ಗೆ ತಂದು ಸೋಷಲ್ ಮೀಡಿಯಾಡು ಅದನ್ನು ಬೇತೆ ಬೇತೆ ರೀತಿಡು ಅವನ ಪ್ರಚಾರ ಮಲ್ಪನ ಒಂಜಿ ಚಿಂತನೆ ಮಲ್ತೊಂದುಲ್ಲ. ಐಕೆ ನಿಗಲ ಮಸ್ತ್ ಸಹಕಾರ ಬೋರ್ಡ್ ಆಪುಂಡು. ಆ ವಿಷಯಕ್ಕೋಸ್ಕರ 10ನೇ ತಾರೀಕಿಗೆ ನಮ್ಮ ಇಡೀ ಊರ್ದ ಮೀಟಿಂಗ್ ದೀತ ನಮ್ಮ ಏಪಲ ದೀಪಿ ಲೆಕ್ಕನೆ ಈ ಸರ್ತಿ 10 ತಾರೀಕಿಗೆ ಬೈಯಡ್ ಮೀಟಿಂಗ್ ದೀತಂಡು. ಈ ಮೂಲ ಇತ್ತಿನ ಸೇರಿದಿನ ಮಾತ ಜನಕುಲು ನಂದಳಿಕೆದ ಮಹಾ ಜನತೆ ಆನಿ ಬರೋಡು ದೇವಣ್ಣ ಜನ ಜಾಸ್ತಿ ಆಯ್ ಸಾತಿಗೆ ನಮ್ಮ ಜಾತ್ರೆಗಳ ಆತೆ ಪೊರ್ಲಾಪುಂಡು. ನಮ್ಮ ಅವ್ಳು ಚಿಂತನೆ ಮಲ್ಪುನ ಏನ ಬನ್ನಾಗ ಪೋಯ್ ಸರ್ತಿ ದಾದ ಮೈನಸ್ ಆತುಂಡು, ಈ ಸರ್ತಿ ದಾದ ಪ್ಲಸ್ ಆವಡು, ಜನಕ್ಲೆ ನಿಂಚ ಕಂಟ್ರೋಲ್ ಮಲ್ಪುನು. ಪೋಯ್ ಸರ್ತಿ ಮಲ್ಲ ನಂಗೆ ಒಂಜಿ ಬ್ಲ್ಯಾಕ್ ಮಾರ್ಕ್ ಬಂದಾಗ ಟ್ರಾಫಿಕ್ ಜಾಮ್ ಒಂಜೊಂಜಿ ಗಂಟೆ ಒಂಜರೆ ಗಂಟೆ ಟ್ರಾಫಿಕ್ ಜಾಮ್ ಆತನು. ನಮ್ಮ ಎಂಟ್ರೆನ್ಸ್ ಹಿಡಿದು ಬತ್ತಿನ ದೇವಸ್ಥಾನ ಮುಟ್ಟ ಪೋರೆ ಕೆಲವರು ಪಿರಪೋತಿನಲ್ಲ ಉಂಡು. ಐಕೋಸ್ಕರ ಈ ಸರ್ತಿ ಮಾರ್ಗದ ಸೂಚಿ ಎಂಚ ಮಾರ್ಗನ ಎಂಚ ಎಂಚ ನಮ್ಮ ಡೈರೆಕ್ಷನ್ ಕೊರೋಡು ಐತ ಬಗ್ಗೆ ಮಸ್ತ್ ಡಿಸ್ಕಷನ್ ಮಲ್ಪರೆ ಉಂಡು. ಬೊಕ್ಕ ಜನಕ್ಲು ಬತ್ತಿನಗಲಿಗೆ ಬೇಜಾರಾವಂದಿ ಲೆಕ್ಕ ಬತ್ತಿನಗಲಿನ ಎಂಚ ಕಡಪುಡು ವಿಷಯ ನಮ್ಮ ಮಾತ ಮೂಲ ಸೇರಿದಿನಗಳು ಮಾತಿರಲ್ಲ 10ನೇ ತಾರೀಕಿನ ಮೀಟಿಂಗ್ ಬರೋಡು ಏನು ಕೈ ಮುಗಿದು ನಿಗಳ್ಲಿಕ್ಕೆ ಏನೊಂದಿಲ್ಲ. ದೇಪಣ್ಣ ಒಂದು ಎನ್ನ ಜಾತ್ರೆ ಅತ್ತು ಬೊಕ್ಕರಿನ ಜಾತ್ರೆ ಅತ್ತು ಒಂದು ಮಾತ ನಂದಳಿಕೆದ ಜಾತ್ರೆ ಇತ್ತ ಮಾತ್ರ ಪನ್ಲೆಕ್ಕನೆ ನಂದಳಿಕೆ ಪನಗ ಮಸ್ತ್ ಮಸ್ತ್ ಮಾತ ಕೊಡಿಲ ಪುದರ್ ಬರೋದುಂಡು. ನಂದಳಿಕೆದ ಸಿರಿ ಜಾತ್ರೆ ಪೋಡು, ನಂದಳಿಕೆ ಸಿರಿ ಜಾತ್ರೆ ತೂವೋಡು. ಅವು ಎಂಚ ಸಕ್ಸಸ್ ಆತಿನ ಬನ್ನಾಗ ನಮ್ಮ ಮಾತ ಮಿತ್ರ ಮಂಡಳಿದಾಗಲ್ಲ ಮಾತ ಇತ್ತ ಗುರುದುರ್ಗ ಮಿತ್ರ ಮಂಡಳಿ ಅವು, ಹಬ್ಬನಡ್ಕ ಅವು, ಅಜರಕಟ್ಟೆ ಅವು, ಕನಸು ಅವು, ಮಾವಿನಕಟ್ಟೆ ಅವು, ಪೂರಾ ಜನಲ ಇವನ್ ಕಲ್ಯ ಬೆಳ್ಮಣ್ ಕೆದಿಂಜೆ ಮಾತ ಗೋಡಿದ ಜವಣಿಯರು 1,500 ಸ್ವಯಂ ಸೇವಕರಾನಿ ಮಾತೆರ್ಲ ಕೈ ಜೋಡಿಸಾವೇರು. ಈ ಸರ್ತಿ ಮೂಲ ಮಾತೆರ್ಲ ಮಸ್ತ್ ಜನ ಸೇರಿದಾರೆ. ಎಸ್ಪೆಷಲಿ ಮಹಿಳೆಯರು ಪೊಂಜೋಲು ಮಸ್ತ್ ಜನ ಉಲ್ಲರು. ದಯದೀತ್ ನಿಗಲೇ ಪನ್ನೊಂದಿಲ್ಲ 10 ತಾರೀಕಿನ ಮೀಟಿಂಗ್ಗಳ ಅಂಚನೆ ಜಾತ್ರೆದ ಟೈಮ್ ಒಂಜಿ 7 ದಿನ ನಮ್ಮ ತುಲೆ ಮಸ್ತ್ ಪೇಪರ್ಲ ಬರ್ತದೆ. ಮಾತಾ ಧರ್ಮದ ಕುಲ್ಲ ಮಾತಾ ವಿಷಯಗಳ ಮಾತೆರ್ಲ ಒಟ್ಟು ಸೇರಿದು ಎಂಕುಲು ಮಲ್ಪುವ ಎಂಗಲ್ ನಮ್ಮ ಅಂತು ಮಾಸ್ಟ್ರು ಆರಿಗೆ ಪ್ರಾಯ ತೀರ್ನ ಮುಟ್ಟಲ ಅರಿಗೆ ಶಕ್ತಿ ಪುನಃ ಮುಟ್ಟಲ ಆರು ಇಡೀ ರಾತ್ರಿ ಕುದೊಂತೀರು. ಅಂತೋನಿ ಮಾಸ್ಟರ್ ಜಾತ್ರೆ ದಾನ ಇಡೀ ರಾತ್ರಿ ನಮ್ಮ ಫಾಸ್ಟಿನ್ ಬೆಲ್ಮಂದ ಫಾಸ್ಟಿನ್ ಲಂಚನೆ ಒಂದು ಪುರ ಏನೋ ಬಂದಾಗ ನಮ್ಮ ಒಂಜಿ ಒಗ್ಗಟ್ಟನ್ನು ತೋಯಪವನು. ನಮ್ಮ ಒಲ್ಪಲ ಮಾತಾ ರೀತಿಲ್ಲ ಸರಿಯಿಲ್ಲ, ಮಾತಾ ದೇವರೆಲ್ಲ ನಮ್ಮ ಭಕ್ತಿ ಮಲ್ಪುವ, ಮಾತಾ ಧರ್ಮಲ್ಲ ನಮ್ಮ ಗೌರವಿಸುವ ಪನ್ಪಿನ ವಿಚಾರ ನಮ್ಮ ಉಂಡು. ಸಿರಿನ ಕತೆಟ್ಟೆ ಬರ್ಪುಂಡು, ಸಿರಿನ ಕತೆಟ್ಟೆ ಸಿರಿಗ್ಲಾ ಸಾಯಮಲ್ದಿನ ಕುಡುಮೇದಿ ಬಾ ಎಂದು ಮುದ್ದಣೆ ನಮ್ಮ ಕವಿ ಮುದ್ದಣಗ ಕೆಲಸ ಕೊಡ್ತೀನಿ ಉಡುಪಿದ ಕ್ರಿಶ್ಚಿಯನ್ ಹೈಸ್ಕೂಲ್. ಒಂದು ಪುರ ನಮ್ಮ ಮನಸ್ಸು ನಿತ್ತಿನ ದಂಡ ನಮ್ಮ ಜೋಕುಲೆಗಳ ಒಂದೇನೊಂಚೂರು ಪನುಡ ಆಪುಂಡು. ನಮ್ಮ ಇಂಚೆಂಚ ನಮ್ಮ ಒಟ್ಟು ಓಲು ಉಲ್ಲ, ನಮ್ಮ ವಾ ಒಂಜಿ ವಾಲ್ಟರ್ ನಂದಳಿಕೆ ಪನ್ಲೆಕ್ಕ ವಾ ಕ್ಷೇತ್ರಡುಲ್ಲ, ನಮ್ಮ ವಾ ಒಂಜಿ ಪುಣ್ಯಕ್ಷೇತ್ರಡುಲ್ಲ. ಇನಿ ಕಾಂಡೆ ಕೊಂಜಿ ಫೋನ್ ಬತ್ತನ್ KKB bus ದನಿ ಬಂಡಿರ್ ಯಾನು ಏರು ಸುಹಾಸ ಗಿಡ ಪಾತೇನು ಅಂದು ಸರ್ ಪಲ್ಲೆ ನಿಕುಲು ಟೋಲ್ ಗೇಟಿನ ಎಂಚ ಉಂತಾಯಿನಿ ಕೆಂಡಿರ್ ದಾದಾ ಅಂಡು ಕೆಂಡ್ ಸರ್ ಎಂಕಲ್ ಇನಿ ಟೋಲ್ ಗೇಟ್ ಸ್ಟಾರ್ಟ್, ಇನಿ ಸ್ಟೇಟ್ ಹೈವೇದ ಟೋಲ್ ಗೇಟ್ ಇನಿ ಸ್ಟಾರ್ಟ್, ಅವು ನಿಕುಲು ಎಂಚ ಉಂತಾಯಿನಿ ಕೆಂಡಿರ್. ಯಾ ಮಂಡೆ ಅಕುಲು ಟೋಲ್ ಗೇಟ್ ಉಂತಾದ ಆತನ ಕೆಂಡೆ ಅಂದ ಅಕುಲು ಕೋಡೆ ಮರ ನೀರು ಬೇಲೆ ಮಲ್ತು ಟೋಲ್ ಗೇಟ್ ಸರ್ತ ಮಲ್ತದ ಇನಿ ಶುರು ಆತದ ಎಂಕುಲು ಅವೇನು ಉಂತಾರೆ ಆ ಟೋಲ್ ಗೇಟ್ ಪಾಡ್ರೇನೆ ಬಿಡ್ತು ಜೊತೆ ಅವು ಅಂಚೆ ಎಂಕುಲು ಉಂತಾಯಿನಿ ಅಥವಾ ಅಕುಲು ನಿಕುಲು ಎಂಚ ಒಗ್ಗಟ್ಟಾಯಿನಿ ಒಗ್ಗಟ್ಟಾಯಿನಿ ಒಂಜೇ ಮಂತ್ರ ವಾ ರಾಜಕೀಯ ಪಕ್ಷದಗಳೆನ್ನ ಕೈತಲ್ ಸೇರ್ಸಾದಜ ಪೂರ ಜನನ ಒಟ್ಟು ಸೇರ್ಸೋದು ಒಂಜಿ 10,000 ಜನ ಒಕ್ಕರೋಡು ಎಂಕಲೆಗ್ ಟೋಲ್ ಬೊಡ್ಚಿ ಬನ್ಪಿನ ಮಾತಾರ ಸ್ವರ ಇತ್ತಂದು ಅಂಚೆ ಉಂಟುಂಡು ಬೇತೆ ವಾ ವಿಷಯ ಇಲ್ಲ ತುಂಬ ಕೊಂಚ ದೇವರನ್ನ ಆಶೀರ್ವಾದ ಹತ್ತಿರ ಎಂಕಲೆ ಆ ರಡ್ಡು ವಿಷಯ ನಂಗೆ ಟೋಲ್ ಗೇಟ್ ಉಂತಿದ್ದೀನಿ ಅಂಚೆ ಉಂತಾರ ಅಪ್ಪಣ ನಿಕಲ್ ಉಂತಾವಲ್ಲಿ ಬಂಡೆ. ಒಂದು ಪುರ ನಮ್ಮ ಒಗ್ಗಟ್ಟದ ವಿಷಯ ಒಂದು ಒಲ್ಪಲ ಆತ ಸುಲಭ ಆಪಿನ ವಿಷಯ ಆಯ್ತು. ದೇವನ್ನ ಒರಿ ಒಂಜೇ ಲೆಕ್ಕದ ನಂಗೆ ಮೆಂಟಾಲಿಟಿ ಬೋರ್ಡು ಇಂಚ ಬರ ಒಗ್ಗಟ್ಟು ಆವಡ ಒಂಜೇ ಲೆಕ್ಕದ ಮೆಂಟಾಲಿಟಿ ಬೋರ್ಡು ಒಂಜೇ ಲೆಕ್ಕದ ಆ ಧರ್ಮ ಬೋರ್ಡ್ ನಮ್ಮ ಅಂಚ ಓ ಎಂಚಿನ ಪಡಿ ಯಾನ್ ಐಟೊಂಜಿ ಮಾತ್ರ ನಮ್ಮ ಆಸುಪಾಸು 7 ಗ್ರಾಮಲ್ಲ ಬಾರಿ ಪೊರ್ಲು ಪುಗಾರ್ನ ಇಂಚ ಮನಗ ನಮ್ಮ ಆ ಒಂಜಿ ಕಲೆ ಉಂಡು.